ಇನ್ನು ಜೋಗಿ ಸಿನಿಮಾದ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಂಥ ಶಿವರಾಜ್ ಕುಮಾರ್ ಜೊತೆ ನಟಿ ಜೆನಿಫರ್ ಕೊತ್ವಾಲ್ ಅವರು ಏನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ನಟಿ ಜೆನಿಫರ್ ಕೊತ್ವಾಲ್ ಅವರಿಗೆ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಜೆನಿಫರ್ ಕೊತ್ವಾಲ್ ಕನ್ನಡ ಚಿತ್ರರಂಗ ಕಂಡಂತಹ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಕನ್ನಡ ಅಷ್ಟು ಸ್ಪಷ್ಟವಾಗಿ ಬಂದಿಲ್ಲ ಅಂದರೂ ಕೂಡ ತುಂಬಾ ಸ್ಪಷ್ಟತೆಯಿಂದ ಕೂಡ ಮಾತಾಡುತ್ತಿದ್ದಂಥ ನಟಿ ಜೆನಿಫರ್ ಕೊತ್ವಾಲ್ ಅವರು ಕನ್ನಡ ಚಿತ್ರದಲ್ಲಿ ರಂಗದಲ್ಲಿ ಸಾಕಷ್ಟು ಸಿನಿಮಾಗಳು ಕೂಡ ಮಾಡಿದ್ರು. ಅದು ಸತ್ಯವಾನ್ ಸಾವಿತ್ರಿ, ಜೋಗಿ, ಹೀಗೆ ಸಾಕಷ್ಟು ಸೂಪರ್ ಡೂಪರ್ ಹಿಟ್ಗಳನ್ನು ಕೂಡ ಕೊಟ್ಟರು. ಇನ್ನು ರವಿಚಂದ್ರನ್ ಜೊತೆ ಯುಗಾದಿ ಸಿನಿಮಾನು ಕೂಡ ನಾಯಕಿ ಕೂಡ ಕಾಣಿಸ್ಕೊಂಡ್ರು. ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದಂಥ ಜೆನಿಫರ್ ಅವರು ಸುಮಾರು 60ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡ್ರು. ಇನ್ನು ನೋಡೋಕ್ಕೆ ಕೂಡ ತುಂಬಾ ಹಾಟ್ ಆ್ಯಂಡ್ ಬೋಲ್ಡ್ ಆ್ಯಕ್ಟ್ರೆಸ್ ಅಂತ ಕೂಡ ಇವ್ರನ್ನ ಹೇಳ್ಬೋದು. ಸದ್ಯ ಈಗ ಜೆನಿಫರ್ ಅವರು ಫಾರಿನಲ್ಲಿ ಸೆಟಲ್ ಆದರು ಅಂತಲೇ ಹೇಳ್ಬೋದು. ಜೆನಿಫರ್ ಅವರು ಬರೋಬ್ಬರಿ 20 ವರ್ಷಗಳ ಚಿತ್ರರಂಗದ ದೂರನೇ ಉಳ್ಕೊಂಡ್ಬಿಟ್ರು. ಸ್ನೇಹನ ಪ್ರೀತಿನ ಸಿನಿಮಾನೇ ಅವ್ರ ಕೊನೆಯ ಸಿನಿಮಾ ಕೂಡ ಆಯಿತು. ಆ ಸಿನಿಮಾದಲ್ಲಿ ಒಂದು ಡ್ಯಾನ್ಸರ್ ಆಗಿ ಬಂದಂಥ ಇವರು ಅಲ್ಲಿಗೆ ಅಂತ್ಯ ಕೂಡ ಮಾಡಿದ್ರು. ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ.